Three.
ನಿಮಗೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನುವಂತಹ ಮಾತಿನ ಮೇಲೆ ನಂಬಿಕೆ ಇದೆಯಾ? ಕೆಲವರಿಗೆ ಅದರ ಮೇಲೆ ತುಂಬಾ ನಂಬಿಕೆ ಇರುತ್ತೆ, ಹಾಗೆ ಅದು ನಿಜ ಕೂಡ. ಒಂದು ಊರಲ್ಲಿ ತಂದೆ ತಾಯಿ ಜೊತೆ ಒಬ್ಬ ಶಾಲೆಗೆ ಹೋಗುವಂತಹ ಹುಡುಗ, ಮೂರು ಜನ ತುಂಬಾ ಖುಷಿ ಖುಷಿಯಾಗಿ ಬದುಕ್ತಾ ಇರ್ತಾರೆ. ತಂದೆ ರೈತ ಆಗಿರ್ತಾನೆ, ಪುಟ್ಟ ಮನೆ, ಅಚ್ಚುಕಟ್ಟಾದಂತಹ ಒಂದು ಸಂಸಾರ, ಜೀವನ ಹೀಗೆ ಖುಷಿಯಿಂದ ಸಾಗ್ತಾ ಇತ್ತು. ಆ ಊರನ್ನ ಒಂದು ನದಿ ಸುತ್ತುವರೆದಿರುತ್ತೆ. ಒಂದ್ಸಲ ಮಳೆಗಾಲಕ್ಕೆ ಜೋರಾಗಿ ಮಳೆ ಬಂದು ನೆರೆ ಬಂದು ಊರಿಗೂರೇ ಕೊಚ್ಕೊಂಡು ಹೋಗುತ್ತೆ. ಇವರ ಮನೇನೂ ಹೋಗುತ್ತೆ, ಎಲ್ಲವನ್ನ ಕಳ್ಕೊತಾರೆ. ದನಕರುಗಳನ್ನ, ಗದ್ದೆಯನ್ನ ಎಲ್ಲವನ್ನ ಕಳ್ಕೊಂಡು ಬೀದಿಗೆ ಬರ್ತಾರೆ. ಆಗ ತಂದೆ ದುಃಖಿಸ್ತಾ ಕೂತಿದ್ದಾಗ ಮಗ ಬಂದು ಹೇಳ್ತಾನೆ, ಹದಿಹರೆಯದ ವಯಸ್ಸಿನ ಮಗ ಅವನು, ಅಪ್ಪ ನೀನ್ ದುಃಖಿಸ್ಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ, ದೇವ್ರೇನಾದ್ರೂ ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿದಾಗ ಅಪ್ಪನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡತ್ತೆ. ಅಲ್ಲ, ಇಷ್ಟೆಲ್ಲ ಆಯ್ತು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಿದೀಯ, ಎಷ್ಟು ಉದ್ದಟತನದ ಮಾತುಗಳು, ನೀ ನನ್ ಕಣ್ಮುಂದೆ ನಿಲ್ಬೇಡ ಅಂತ ಹೇಳಿ ಕೋಪದಿಂದ ಮಗನನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾನೆ. ಅವಾಗೇನೋ ಅವನು ಹೊರಗಡೆ ಹಾಕಿದ, ಆದ್ರೆ ಎಲ್ಲೋ ಒಂದ್ ಕಡೆ ಅವನಿಗೆ ಪಶ್ಚಾತ್ತಾಪ ಆಗುತ್ತೆ, ತಾನು ತನ್ನ ಮಗನನ್ನ ಕಳ್ಕೊಂಡ್ಬಿಟ್ನಲ್ಲ ಕೋಪದ ಭರದಲ್ಲಿ ಅಂತ ದುಃಖಿಸ್ತಾ ಇರ್ತಾನೆ. ಅದಾಗಿ ಸ್ವಲ್ಪ ದಿನ ಆದ ಮೇಲೆ ಒಂದಿಷ್ಟು ಸಹಾಯ ಸಹಕಾರ ಅನ್ನುವಂಥದ್ದು ಸಿಗುತ್ತೆ. ಆಗ ಹೆಂಡತಿ ಹೇಳ್ತಾಳೆ, ಆಗೋದೆಲ್ಲ ಒಳ್ಳೇದಕ್ಕೆ, ಏನೋ ಒಂದು ಹೊಸ ಜೀವನ ಕಟ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿದೆ, ನಾವು ಮುಂದುವರಿಸೋಣ, ನಮ್ಮ ಮಗ ಹೇಳ್ದ ನೋಡಿ ಅದೇ ಸತ್ಯ, ಅದನ್ನೇ ನಾವು ನಂಬ್ಕೊಂಡು ಹೋದ್ರೆ ಏನಾದ್ರೂ ಜೀವನದಲ್ಲಿ ಒಳ್ಳೇದಾಗತ್ತೆ ಅಂತ. ಇನ್ನೂ ಕೋಪ ಬರುತ್ತೆ, ಹೆಂಡತಿಗೂ ಬೈತಾನೆ, ನೀನು ಏನೋ ಮಗ ಹೇಳ್ದಾಗೆ ಹೇಳ್ತಿದ್ಯಾ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಹೀಗೆ ದಿನಗಳು ಉರುಳುತ್ತೆ, ಒಂದೊತ್ತಿನ ಊಟಕ್ಕೂ ಕಷ್ಟಪಡುವಂತಹ ಪರಿಸ್ಥಿತಿ ಬರುತ್ತೆ, ವರ್ಷಗಳು ಕಳೆಯುತ್ತೆ. ಆಗ ಹೆಂಡತಿ ಹೇಳ್ತಾಳೆ, ಎಷ್ಟು ವರ್ಷ ಅಂತ ಹೀಗೆ ದಿನಗಳನ್ನ ಕಳೆಯೋದಕ್ಕೆ ಸಾಧ್ಯ, ಈಗಾದ್ರೂ ಪೇಟೆಗೆ ಹೋಗಿ ಕೆಲಸ ಹುಡುಕೋಣ ಬನ್ನಿ ಅಂತ ಹಠ ಮಾಡಿದಾಗ ಅವರ ಒಂದಿಷ್ಟು ವರ್ಷಗಳ ನಂತರ ಪೇಟೆಗೆ ಹೋಗ್ತಾರೆ. ಪೇಟೆಗೆ ಹೋಗಿ ಕಷ್ಟಪಟ್ಟು ದುಡಿಯೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಒಂದಿಷ್ಟು ವರ್ಷಗಳು ಕಳೆಯುತ್ತೆ. ಇದ್ದಕ್ಕಿದ್ದ ಹಾಗೆ ಒಂದು ದಿನ ದಾರಿಯಲ್ಲಿ ಕಳೆದು ಹೋದಂತಹ ಮಗ ಸಿಗ್ತಾನೆ. ಆ ಮಗ ಮೊದಲಿನ ರೀತಿಯಲ್ಲಿ ಇರೋದಿಲ್ಲ, ಅವನ ಒಂದು ರೂಪ ಬದಲಾಗಿರುತ್ತೆ, ವರ್ತನೆ, ವೇಷಭೂಷಣ ಎಲ್ಲವೂ ಕೂಡ ಬದಲಾಗಿರುತ್ತೆ. ಅವನಿಗಂತೂ ತನ್ನ ತಂದೆಯನ್ನ ನೋಡಿದಾಗ ಆದಂತಹ ಖುಷಿ ಅಷ್ಟಿಷ್ಟಲ್ಲ. ತಕ್ಷಣ ತನ್ನ ತಂದೆಯ ಕಾಲ್ಗೆರಗಿ, ಅಪ್ಪ ನೀವು ಸಿಕ್ಕಿದ್ರಲ್ಲ ನನಗೆ, ನಿಮ್ಮನ್ನ ಹುಡುಕೊಂಡು ಊರಿಗೆ ಹೋಗಿದ್ದೆ, ಆದ್ರೆ ನೀವಲ್ಲಿರ್ಲಿಲ್ಲ, ಇಷ್ಟು ವರ್ಷ ಆದ್ಮೇಲೆ ನೀವು ಸಿಕ್ಕಿದ್ದೀರಾ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅಪ್ಪ ನಿಮಗ್ ಗೊತ್ತಾ, ನಾನು ಹೇಳ್ದೆ ಅಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ, ನೀವು ನನ್ನನ್ನ ಕೋಪದಿಂದ ಅವತ್ತು ಅಟ್ಲಿಲ್ಲ ಅಥವಾ ಮನೆಯಿಂದ ಹೊರಗಡೆ ಕಳಿಸ್ಲಿಲ್ಲ ಅಂತಂದ್ರೆ ನಾನೇನು ಆಗ್ತಾ ಇರ್ಲಿಲ್ವೇನೋ. ಇವತ್ತು ನೋಡಿ ನನಗೊಂದು ಒಳ್ಳೆ ಕೆಲಸ ಸಿಕ್ಕಿದೆ, ಹಾಗೆ ನಾನೊಂದು ಹೊಸ ಮನೆಯನ್ನ ಕಟ್ಟಿಸಿದೀನಿ, ನಿಮ್ಮ ಮತ್ತೆ ಅಮ್ಮನ ಹೆಸರನ್ನೇ ಅದಕ್ಕೆ ಇಟ್ಟಿದ್ದೀನಿ, ನಿಮ್ಮನ್ನ ಹುಡುಕ್ತಾ ಇದ್ದೆ, ನೀವು ನನಗೆ ಸಿಕ್ಕಿರ್ಲಿಲ್ಲ, ನೋಡಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಇದಕ್ಕೆ ಅಲ್ವಾ ಹೇಳೋದು, ದೇವ್ರಿದ್ದಾನೆ, ದೇವ್ರು ನಮ್ಗೆ ಒಂದು ಕಡೆ ಕಷ್ಟ ಕೊಟ್ರು ಇನ್ನೊಂದು ಕಡೆ ಏನೋ ಒಂದನ್ನ ಇಟ್ಟಿರ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ನೋಡಿ ಅಂತ ಹೇಳಿ ತನ್ನ ಹೊಸ ಮನೆಗೆ ಕರ್ಕೊಂಡು ಹೋಗ್ತಾನೆ. ತಂದೆಯ ಮನಸ್ಸು ತುಂಬಿ ಬರುತ್ತೆ, ಕಣ್ಣು ಕೂಡ ತುಂಬಿ ಬರುತ್ತೆ. ಮಗನ ಹತ್ರ ನನ್ನನ್ನು ಕ್ಷಮಿಸಪ್ಪ ಅಂತ ಕೇಳಿದಾಗ, ಒಬ್ಬ ತಂದೆಯಾಗಿ ನೀವು ಆ ಮಾತನ್ನ ಹೇಳ್ಬಾರ್ದು ಅಂತ ಮಗ ತನ್ನ ತಂದೆಯನ್ನ ಸಮಾಧಾನ ಮಾಡ್ತಾನೆ. ಮತ್ತೆ ಆ ತಂದೆ ತಾಯಿ ಮಗ ನೂರ್ಕಾಲ ಸುಖವಾಗಿ ಬದುಕಿದ್ರಂತೆ. ಇದು ಕೇವಲ ಕತೆ ಆದ್ರೂ ಸಹ ಇಲ್ಲಿ ಜೀವನದ ಒಂದು ಸಾರಾಂಶ ಅಡಗಿದೆ. ನಾವು ಏನೇ ಆದ್ರೂ ಒಳ್ಳೇದಕ್ಕೆ ಅಂತ ಅನ್ಕೊಂಡಾಗ ಆ ಕ್ಷಣ ನಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆಗೋದನ್ನಂತೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ, ಏನಾಗಬೇಕು ಅದು ಹಾಗೆ ಆಗತ್ತೆ. ಅದನ್ನ ನಾವು ಎಷ್ಟೇ ಪ್ರಯತ್ನ ಪಟ್ರು, ಹೋರಾಟ ಮಾಡಿದ್ರು ಕೆಲವೊಮ್ಮೆ ತಪ್ಪಿಸೋದಕ್ಕೆ ಆಗೋದಿಲ್ಲ ಅಂತಾನೆ ಹೇಳ್ತಾರೆ. ನಮ್ಮ ಪ್ರಯತ್ನವನ್ನ ನಾವು ಮಾಡ್ತಾನೆ ಇರಬೇಕು. ಪ್ರಯತ್ನವನ್ನ ಮಾಡಿ ನಂತರ ಕೂಡ ಏನಾದ್ರೂ ಆಯ್ತು ಅಂತಂದ್ರೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಆ ದೇವರು ಅದೇನಾಗಬೇಕು ಅದನ್ನೇ ಮಾಡಿರ್ತಾನೆ. ನಮಗೆ ಪ್ರತಿ ಕೆಟ್ಟ ಸಿಚುವೇಶನ್ ಅಲ್ಲೂ ಕೂಡ ಒಳ್ಳೆಯ ದಾರಿ ಅನ್ನೋದು ಖಂಡಿತ ಇದ್ದೇ ಇರುತ್ತಂತೆ. ಇಂತಹ ಒಂದು ನಂಬಿಕೆಯಲ್ಲಿ ನಾವು ಬದುಕಿದ್ರೆ ನಮಗೆ ಖಂಡಿತ ಒಳ್ಳೇದಾಗತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಾನು ನಿಮ್ಮ ನಯನ. ನಮಸ್ಕಾರ.